ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ಮುನಿಗಳ ವಯರತ್ತಿ ಅಂದರೆ ಸೇವೆಯ ಫಲವನ್ನು ಹೇಳಲಾಗ್ತದೆ. ಒಂದು ದೊಡ್ಡ ಉದ್ಯಾನವನ ಇತ್ತು. ಆ ಉದ್ಯಾನವನದಲ್ಲಿ ಶ್ರೀಮಂತ ಮಕ್ಕಳು 7-6 ಜನ ಆ ವನವಿಹಾರಕ್ಕೆ ಹೋದರು. ಅವರ ಹೆಸರಿತ್ತು ಜೀವಾನಂದ, ಮಹಿಧರ, ಸುಬುದ್ಧಿ, ಪೂರ್ಣಭದ್ರ, ಶೀಲಪುಂಜ, ಕೇಶವಕುಮಾರ. ಅವರು 6 ಜನ ಬಹಳ ಆಪ್ತ ಮಿತ್ರರಿದ್ದರು. ಅವರು ಉದ್ಯಾನವನದಲ್ಲಿ ತಿರುಗಾಡ್ತಿರ್ಬೇಕಿದ್ರೆ ಒಬ್ಬರು ಕುಷ್ಠ ರೋಗದಿಂದ ಪೀಡಿತರಾದಂತಹ ದಿಗಂಬರ ಮುನಿಗಳನ್ನು ನೋಡಿಬಿಟ್ರು. ಭಕ್ತಿ ಭಾವನೆಯಿಂದ, ಕರುಣೆ ಭಾವನೆಯಿಂದ ಅವರ ಸೇವೆ ಮಾಡೋದಕ್ಕೆ ಹೋದರು. ಅವರ ಸೇವೆ ಮಾಡಬೇಕು ಅಂದರೆ ಅದಕ್ಕೆ ಏನೇನು ಬೇಕು? ಈಗ ಗೋಶೀರ್ಷ ಚಂದನ, ಲಕ್ಷಪಾಲ ತೈಲ, ರತ್ನ ಕಂಬಳಿ, ಇದೆಲ್ಲ ಬಹು ಮೂಲ್ಯ ವಸ್ತುಗಳು, ಅಮೂಲ್ಯ ವಸ್ತುಗಳು. ಇದನ್ನೆಲ್ಲ ಹೇಗೋ ಅವರು ಸಂಗ್ರಹ ಮಾಡಿದರು. ಮಾಡಿ ಮುನಿಗೆ ಆ ತೈಲವನ್ನು ಹಚ್ಚಿ, ಚಂದನವನ್ನು ಲೇಪನ ಮಾಡಿ, ರತ್ನ ಕಂಬಳಿಯನ್ನು ಪಕ್ಕದಲ್ಲಿ ಇಟ್ಟು, ಮುನಿಯ ಶರೀರದಲ್ಲಿರುವಂಥ ಆ ಕ್ರಿಮಿ ಕೀಟಾಣುಗಳು ಹೊರಗಡೆ ಬಂದು ಆ ರತ್ನ ಕಂಬಳಿಯಲ್ಲಿ ಅಂಟಿದವು. ಹೀಗೆ ಅವರು 7 ದಿನಗಳ ಕಾಲ ಸತತ ಮುನಿ ಸೇವೆಯನ್ನು ಮಾಡಿದರು. ಧನ್ಯ ಮುನಿ ಅವರು ಅಹಮೀಂದ್ರ ಪದವಿಗೆ ಹೋಗಿಬಿಟ್ರು ಮುನಿ. ಇವರು ಸೇವೆ ಮಾಡಿದವರು ಜೀವಾನಂದ ಅನೇಕ ಭಾವಗಳ ನಂತರ ಭಗವಾನ್ ಋಷಭನಾಥ ಆದರು. ಮಹಿಧರ ಭರತ ಚಕ್ರವರ್ತಿ ಆದ, ಸುಬುದ್ಧಿ ಬಾಹುಬಲಿ ಆದ, ಪೂರ್ಣಭದ್ರ ಬ್ರಾಹ್ಮಿ ಆದ, ಶೀಲಪುಂಜ ಸುಂದರಿ ಆದ, ಕೇಶವಕುಮಾರ ಶ್ರೇಯಾಂಸ ರಾಜ ಆದ. ಆದರೆ ಇದು ಮಹಾಪುರಾಣ, ಹರಿವಂಶ ಪುರಾಣ, ಪದ್ಮಪುರಾಣದ ರೆಕಾರ್ಡ್ ಅಲ್ಲ, ಅನ್ಯ ಶಾಸ್ತ್ರದಿಂದ ಬಂದಿರೋಂಥದ್ದು. ಆದರೆ ಋಷಭನಾಥರ ಎಷ್ಟು ಭವದ ಹಿಂದೆ ನಡೆದ ಈ ಘಟನೆ ನನಗೆ ಅದರ ರೆಕಾರ್ಡ್ ಸಿಕ್ಕಿಲ್ಲ.